ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಬೆಂಗಳೂರು ಬುಲ್ಸ್ ಅವರೀಗ ಪಾಯಿಂಟ್ಸ್ ಟೇಬಲ್ಲಿ ಎಷ್ಟನೇ ಸ್ಥಾನದಲ್ಲಿದ್ದಾರೆ ಮತ್ತು ನಮ್ಮ ಬೆಂಗಳೂರು ಬುಲ್ಸ್ ಇನ್ನೂ ಕೂಡ ಕ್ವಾಲಿಫೈ ಆಗಬೇಕು ಅಂತಾರೆ, ಇನ್ನು ಎಷ್ಟು ಮ್ಯಾಚ್ನ ಗೆಲ್ಲಬೇಕು ಬೆಂಗಳೂರು ಬುಲ್ಸ್ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಮ್ಮ ಬೆಂಗಳೂರು ಬುಲ್ಸ್ಕರು ಇತ್ತೀಚೆಗೆ ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ ಹೇಳಬೇಕು. ಈಗ ಮುಂದೆ ಬರೋದು ಬೆಂಗಳೂರು ಬುಲ್ಸ್ಗೆ ದೊಡ್ಡ ಚಾಲೆಂಜ್ ಅಂತ ಹೇಳಬೇಕು. ಪುಣೇರಿ ಪಲ್ಟನ್ಸ್ ವಿರುದ್ಧ ಗೆಲ್ಲಬೇಕು ಅಂತ ಹೇಳ್ತೀನಿ ಗುರು. ಅವರು ಆಲ್ರೆಡಿ ಕ್ವಾಲಿಫೈ ಆಗಿದ್ದಾರೆ ಅಂತ ಹೇಳ್ಬೇಕು. ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡ್ತಿದ್ದೆ ಪಾಯಿಂಟ್ಸ್ ಟೇಬಲಲ್ಲಿ. ಈಗ ಬೆಂಗಳೂರು ಬುಲ್ಸ್ ಅವರು ಈಗ ಸದ್ಯದ ಮಟ್ಟಿಗೆ 7ನೇ ಸ್ಥಾನದಲ್ಲಿದ್ದಾರೆ ಅಂತ ಹೇಳಬೇಕು. ಬೆಂಗಳೂರು ಬುಲ್ಸ್ ಅವರು ಇನ್ನು ಎಷ್ಟು ಪಂದ್ಯ ಗೆಲ್ಲಬೇಕಂತ ಅಂದರೆ ಗುರು, ಇನ್ನು ಬೆಂಗಳೂರು ಬುಲ್ಸ್ಗೆ 4 ಪಂದ್ಯ ಇದೆ ಅಂತ ಹೇಳ್ಬೇಕು. 4ರಲ್ಲಿ 3 ಪಂದ್ಯ ಗೆಲ್ತು ಅಂದರೆ ಆರಾಮಾಗಿ ಕ್ವಾಲಿಫೈ ಆಗ್ತಾರೆ ಅಂತ ಹೇಳ್ಬೇಕು. ನೋಡ್ತಾ ಇರ್ಬೋದು, ಜೈಪುರ್ ಆಲ್ರೆಡಿ ಕ್ವಾಲಿಫೈ ಆಗಿದೆ, ಪುಣೇರಿ ಪಲ್ಟನ್ಸ್ ಕೂಡ ಕ್ವಾಲಿಫೈ ಆಗಿದೆ. ಇನ್ನು ದಬಂಗ್ ದೆಹಲಿ ಒಂದಿದೆ, ಮತ್ತು ಪಟ್ನಾ ಇದೆ, ಗುಜರಾತ್ ಇದೆ, ಹರಿಯಾಣ ಇದೆ, ಆನಂತರ ಬೆಂಗಳೂರು ಇದೆ ಅಂತ ಹೇಳ್ಬೇಕು. ಬೆಂಗಳೂರು 7ನೇ ಸ್ಥಾನದಿದೆ ಅಂತ ಹೇಳಬೇಕು. ಈಗ ಬೆಂಗಳೂರು ಬುಲ್ಸ್ ಅವರಿನ ಉಳಿದಿರೋ 4 ಪಂದ್ಯದಲ್ಲಿ 3 ಪಂದ್ಯ ಗೆಲ್ತು ಅಂದರೆ ಆರಾಮಾಗಿ ಕ್ವಾಲಿಫೈ ಆಗ್ತಾರೆ ಅಂತ ಹೇಳಬೇಕು. ಅಂದರೆ 2 ಪಂದ್ಯ ಗೆಲ್ತು ಅಂದರೆ ಸಾಧ್ಯನೇ ಇಲ್ಲ ಅಂತ ಹೇಳಬೇಕು ಬೆಂಗಳೂರು ಬುಲ್ಸರು ಮನೆಗೆ ಅಂತ ಹೇಳ್ತೀನಿ. 2 ಪಂದ್ಯ ಗೆಲ್ತು ಅಂತಂದರೆ ಇನ್ನು 3 ಪಂದ್ಯ ಕಂಟು ಗೆಲ್ಲಲೇಬೇಕು ಬೆಂಗಳೂರು ಬುಲ್ಸ್ ಅಂತ ಹೇಳಬೇಕು. ನೆಕ್ಸ್ಟ್ ಎದುರಿಸ್ತದೆ ಬೆಂಗಳೂರು ಬುಲ್ಸ್ ಯಾರನ್ನಪ್ಪ ಅಂತಾರೆ ಪುಣೇರಿ ಪಲ್ಟನ್ಸ್ ಅಂತ ಹೇಳಬೇಕು. ಅವ್ರ ಸೇಡನ್ನು ಕೂಡ ತೀರಿಸ್ಕೋಬೇಕು. ಇನ್ನು ಅದು ಬಿಡ್ತು ಅಂತಾರೆ ಬೆಂಗಾಳು ವಾರಿಯರ್ಸ್ ಕೂಡ ಇದು ಚಾನ್ಸ್ ಇದೆ, ಮತ್ತು ಈ ಮುಂಬೈ ತಂಡಕ್ಕೂ ಚಾನ್ಸ್ ಇದೆ ಅಂತ ಹೇಳಬೇಕು. ತಮಿಳ್ ತಲವಾಸ್ ಕೂಡ ಚಾನ್ಸ್ ಇದೆ ಅಂತ ಹೇಳಬೇಕು. 4 ತಂಡ ಟಾಪ್ 6ಗೆ ಬರೋಕ್ಕೆ ಪೈಪೋಟಿ ಮಾಡ್ತಾ ಇದ್ದಾರೆ ಅಂತ ಹೇಳಬೇಕು. ನಿಮ್ಮ ಪ್ರಕಾರ ಯಾವ ತಂಡ ಪೈಪೋಟಿಲಿ ಗೆದ್ದಿ ಟಾಪ್ 6ಅಲ್ಲಿ ಇರ್ಬೋದು ಅಂತ ಕನ್ಸ ಕಮೆಂಟ್ ಮಾಡಿ. ಇನ್ನು ಹರಿಯಾಣ ಸ್ಟೀಲರ್ಸ್ ಕೂಡ ಕೆಳಗೆ ಇಳಿಬೋದು, ಇನ್ನು ಅವರು ಪಟ್ನಾನು ಕೂಡ ಕೆಳಗೆ ಇಳಿಬೋದು. ಈ 6 ತಂಡಗಳಲ್ಲಿ ಪೈಪೋಟಿ ಇರುತ್ತೆ ಅಂತ ಹೇಳಬೇಕು ಗುರು. ಕ್ವಾಲಿಫೈ ಹಾಕಿ ದಬಂಗ್ದಲ್ಲಿ ಅವರು ಕ್ವಾಲಿಫೈ ಆಗ್ಬೋದು, ಅವ್ರಿಗೆ ಹಾಗೆ ಆಗ್ತಾರೆ, ಅದ್ರ ಬಗ್ಗೆ ಡೌಟ್ ಇಲ್ಲ. ಬೆಂಗಳೂರು ಬುಲ್ಸರು ಕ್ವಾಲಿಫೈ ಆಗಬೇಕು ಅಂತಾರೆ, ಪುಣೇರಿ ಪಲ್ಟನ್ಸ್ ವಿರುದ್ಧ ಗೆಲ್ಲಬೇಕು ಅಂತಾರೆ, ಹರಿಯಾಣ ಆಮೇಲೆ ಗುಜರಾತ್ ಜೈಂಟ್ಸ್ ವಿರುದ್ಧ ಗೆಲ್ಲಬೇಕು ಅಂತ ಹೇಳ್ತೀನಿ ಗುರು. ನಮ್ಮ ಬೆಂಗಳೂರು ಬುಲ್ಸ್ ವಿರುದ್ಧ ಗೆಲ್ತು ಅಂತಾರೆ, ಸೇಡ ಇವರೆಲ್ಲರೂ ಆಲ್ರೆಡಿ ಸೋತಿದ್ದೆ, ಅವ್ರ ವಿರುದ್ಧ ಸೇಡ ತೀರಿಸ್ಕೊಂಡು ಹೋಗ್ಬೇಕು ನಮ್ಮ ಬೆಂಗಳೂರು ಬುಲ್ಸ್ ಅಂತ ಹೇಳ್ತೀನಿ. ನೀವೆಂತ ಕಾಣಿಸೋ ಕಮೆಂಟ್ ಮಾಡಿ. ಟಾಟಾ, ಬಾಯ್ ಬಾಯ್.